ಈ ಸೀಸನ್ ನಲ್ಲಿ ಹೇಗೆ ರಕ್ಷಿತಾ ಅವರು ಇರ್ಬೋದು ಅಥವಾ ಮಾಳೂರ್ ಇರ್ಬೋದು ಜೋಡಿಯಾಗಿ ಮನೆಯನ್ನ ರಂಜಿಸ್ತಾ ಇದ್ದಾರೆ, ಜನರನ್ನ ರಂಜಿಸ್ತಾ ಇದ್ದಾರೆ. ಹಾಗೆ ಗಿಲ್ಲಿ ಕಾವ್ಯ ಜೋಡಿ ತುಂಬಾ ಒಳ್ಳೆ ಎಂಟರ್ಟೈನ್ ಮಾಡ್ತಾ ಇದೆ ಅಂತ ಹೇಳಿದ್ರು. ಬಟ್ ಕಳೆದ ಸೀಸನ್ ಅಲ್ಲಿ ನಿಮ್ಮ ಒಂದು ರಜತನ ಒಂದು ಆಟ ಇತ್ತಲ್ಲ, ಬಹಳಷ್ಟು ಜನರಿಗೆ ಇಷ್ಟ ಆಗಿತ್ತು. ಆ ಒಂದು ಸೀಸನ್ ಅನ್ನ ಎತ್ತಿ ಹಿಡಿದಿತ್ತು ಮೇಲೆ, ತುಂಬಾ ಜಾಸ್ತಿ TRPನೂ ಬಂದಿತ್ತು ನಿಮ್ಮ ರಜತ ಜೋಡಿ. ಆದ್ರೆ ನಿಮ್ಮ ಈ ಸೀಸನ್ ಅಲ್ಲೂ ಯಾಕೆ ಅದೊಂದು ಬೇಜಾರು ಕ್ಯಾರಿ ಆಗ್ಬಿಡ್ತು? ಯಾಕಂದ್ರೆ ಹೋಗ್ತಾ ಚೆನ್ನಾಗೇ ಹೋದ್ರಿ, ಆದ್ರೆ ಒಳಗಡೆ ಅಷ್ಟು ಸೆಟ್ಟೇ ಆಗ್ಲಿಲ್ಲ, ಇಬ್ರು ಜಗಳ ಆಡ್ಲಿಕ್ಕೆ ಶುರು ಮಾಡಿದ್ರಿ.
ಹೌದು, ಅದು ಸಂದರ್ಭಗಳು ಹಂಗೆ ಮಾಡುತ್ತೆ. ಈಗ ಬಿಗ್ ಬಾಸ್ ಮನೇಲಿ ಇಲ್ಲ, ಆ ಥರದ್ದೇನೂ ಇರಲಿಲ್ಲ.
ಅಂದ್ರೆ ಕಳೆದ ಸೀಸನ್ ಏನಾದ್ರು ಜಿದ್ದಿತ್ತಾ ಅಥವಾ ಇಲ್ಲ ಆತರ?
ಅದು ಯಾವುದು ಕ್ಯಾರಿನೇ ಮಾಡಿರಲಿಲ್ಲ ನಾನು. ಸೊ ನಾನು ಅದನ್ನು ಬಹಳ ಕಡಿಮೆ ಕ್ಯಾರಿ ಮಾಡ್ತೀನಿ. ಯಾವುದು ಶೋ ಒಳಗಡೆ ನಡೆದಿರೋದನ್ನ ಕ್ಯಾರಿ ಮಾಡಿರೋದು ಬಹಳ ಕಡಿಮೆ ನಾನು.
ಹ್ಮ್
ಸೊ ಬಟ್ ಅದು ಆ ಸಂದರ್ಭ ಹಾಗಿತ್ತು. ಸೊ ಆ ಸಂದರ್ಭನೂ ಹಾಗೆ ಬಂತು.
ಹ್ಮ್
ಅವರು ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರು, ಅದೆಲ್ಲ ಒಂದು ಕಡೆ ಬೇಜಾರಾಯಿತು. ಹಾಗಾಗಿ ಅದು ಕ್ಯಾರಿ ಆಯಿತು ಬಿಟ್ಟರೆ ಅದರ್ವೈಸ್ ಹಂಗಿರ್ತಿರ್ಲಿಲ್ಲ. ಅದು ಇನ್ನೂ ಇದಂಗಿರೋದು. ಮೋಸ್ಟ್ಲಿ ಅದೊಂದು ಘಟನೆ ಅಲ್ಲದೆ ಹೋಗಿದ್ದಿದ್ರೆ, ನಾವಿಬ್ಬರು ಆಪೋಸಿಟ್ ಟೀಮಲ್ಲಿ ಇದ್ದಿದ್ದಿದ್ರೆ ಇನ್ನೂ ಚೆನ್ನಾಗಿ ಹೋಗ್ತಿತ್ತು ಏನೋ, ಅದು ಇನ್ನೂ ಚೆನ್ನಾಗಿ ಅದು ಹೋಗೋ ಸಾಧ್ಯತೆಗಳಿತ್ತು.
ಹ್ಮ್ ಹೌದು. ಅಂದ್ರೆ ಫಸ್ಟ್ ವೀಕ್ ಅಲ್ಲಿ ನೀವಿಬ್ರು ಮಾತಾಡ್ಕೊಂಡು ಗೇಮ್ ಆಡ್ತಾ ಇದ್ದೀರಾ, ನೀವಿಬ್ರು ಮಾತಾಡ್ಕೊಂಡು ಒಬ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ. ನೀವು ಮಾತಾಡಿದ್ದನ್ನೇ ರಜತ್ ಅವ್ರು ಮಾತಾಡ್ತಿದ್ರು, ರಜತ್ ಅವ್ರು ಮಾತಾಡಿದ್ನೇ ಚೈತ್ರ ಅವ್ರು ಮಾತಾಡ್ತಿದ್ರು, ಇಬ್ರು ಮಾತಾಡ್ಕೊಂಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿತ್ತು.
ಹೌದು.
ಹಾಗಾಗಿ ಫಸ್ಟ್ ವೀಕ್ ಅಲ್ಲಿ ಹಂಗಿದ್ದು ಆ ಒಂದು ಟೀಕೆಗಳು ಬಂತಲ್ಲ, ನೀವಿಬ್ರು ಒಂದಾಗಿ ಆಟ ಆಡ್ತಿದ್ದೀರಾ ಅನ್ನೋ ಟೀಕೆ ಬಂದ ಮೇಲೆ ನೀವಿಬ್ರು ಚೇಂಜ್ ಆಗ್ಬಿಟ್ರಾ ಅಂತ ಜನಗಳು ಮಾತಾಡ್ಕೊಳ್ತಿದ್ರು.
ಇಲ್ಲ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಯಾಕೆಂತ ಕೇಳಿದ್ರೆ ಫಸ್ಟ್ ಡೇ ಆ ಟೀಕೆ ಬಂದ ನೆಕ್ಸ್ಟ್ ಡೇನೆ ನಂಗೋಸ್ಕರ ರಜತ್ ಆಡ್ಬೇಕಿರುತ್ತೆ. ರಜತ್ ನಾನು ಚೆನ್ನಾಗಿ ಆಡಿದ್ವಿ.
ಹ್ಮ್ ಓಕೆ.
ಸೊ ಅದೇನಾದ್ರು ಇದ್ದಿದ್ರೆ ನಾವು ಅದನ್ನ ಕ್ಯಾರಿ ಮಾಡ್ತಿದ್ವಿ. ನೆಕ್ಸ್ಟ್ ರೌಂಡಲ್ಲಿ ಆಪೋಸಿಟ್ ಟೀಮಿಗೆ ಬೀಳ್ತೀವಿ. ನಾನು ಅಶ್ವಿನಿ ಅವ್ರ ಟೀಮಿಗೆ ಆಡ್ತೀನಿ, ರಜತ್ ಅವ್ರ ಸ್ಪಂದನ ಟೀಮಿಗೆ ಆಡ್ತಾರೆ. ಆವಾಗ ಜಗಳ ಶುರುವಾಗುತ್ತೆ.
ಹ್ಮ್
ಸಿ ಅಲ್ಲಿ ಥಿಂಗ್ ಏನಾಗುತ್ತೆ, ಈಗ ಆಪೋಸಿಟಲ್ಲಿ ಅಶ್ವಿನಿ ಅವ್ರು ಇದ್ದಾರೆ ಅಂದಾಗ ರಜತ್ಗೆ ಆಲ್ರೆಡಿ ಅಶ್ವಿನಿ ಅವರು ನೋಡಿದ್ರಾಗಲ್ಲ, ಜೊತೆಗೆ ಅವರು ಅವ್ರ ಟಾಸ್ಕಲ್ಲೂ ಪ್ರೂವ್ ಮಾಡ್ಕೋಬೇಕಾಗಿರುತ್ತೆ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಯಾವುದೇ ಟಾಸ್ಕಲ್ಲೂ ಅವ್ರು ಪ್ರೂವ್ ಮಾಡ್ಕೊಂಡಿರಲ್ಲ ರಜತ್ ಅವರು.
ಹ್ಮ್
ಸೊ ಆ ಎರಡು ಕಾರಣಕ್ಕೆ ಅವ್ರು ಹಠಕ್ಕೆ ಬೀಳ್ತಾರೆ. ಸೊ ನನಗೇನಿತ್ತು, ನಂಗೆ ಅಶ್ವಿನಿ ಅವ್ರ ಮೇಲೆ ದ್ವೇಷ ಏನೂ ಇರಲಿಲ್ಲ.
ಓಕೆ.
ಜಗಳ ಆಗಿದ್ದಿರ್ಬೋದು ನಂಗೂ ಅವ್ರಿಗೂ ಹಿಂದಿನ ಟಾಸ್ಕಲ್ಲಿ. ಬಟ್ ಅದರಿಂದ ಆಚೆಗೆ ನಾನು ನನ್ನ ಟಾಸ್ಕನ್ನು ನಾನು ಉಳಿಸ್ಕೋಬೇಕು, ನಾನು 100% ಎಫರ್ಟ್ ಹಾಕಿ ಆಡಬೇಕು ಅನ್ನೋದಿತ್ತು. ಸೊ ಈ ಇಬ್ಬರು ಆಟನ ಕರೆಕ್ಟಾಗಿ ಆಡಬೇಕು ಅನ್ನೋ ಜಿದ್ದಿಗೆ ಯಾವಾಗ ಬೀಳ್ತೀವಿ ಆವಾಗ ಈ ಇಶ್ಯೂ ಶುರುವಾಗುತ್ತೆ ಅಷ್ಟು ಬಿಟ್ಟರೆ ಅದರ್ವೈಸ್ ನಾವು ಖಂಡಿತವಾಗ್ಲೂ ನಾವಿಬ್ಬರು ಹಂಗಿರ್ಲಿಲ್ಲ.
ಓಕೆ.
ಮುಂಚಿಂದಲೂ ನನ್ನ ರಜತ್ ನೇಚರ್ ಕಂಪ್ಲೀಟ್ಲಿ ಡಿಫ್ರೆಂಟ್. ನಾನು ಉತ್ತರ ಧ್ರುವ, ಅವ್ರು ದಕ್ಷಿಣ ಧ್ರುವ. ಆ ಇಬ್ಬರು ಯಾವತ್ತೂ ಯೋಚನೆ ಮಾಡೋದ್ರಲ್ಲಾಗ್ಲಿ, ಜೀವನ ಶೈಲಿಲಾಗ್ಲಿ, ಬೇರೆ ಆಡೋದ್ರಲ್ಲಾಗ್ಲಿ ಯಾವತ್ತೂ ಸಿಮಿಲರ್ ಇರಲೇ ಇಲ್ಲ ನಾವು.
ಹ್ಮ್ ಹ್ಮ್
ಹಂಗಾಗಿ ಅದು ನಾವು ಯೂನಿಟು ಅಂತ ಹೇಳಿದ್ದು ನಾನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ನಾವು ಅದು ಯೋಚನೆಯಲ್ಲಿ ಇರಲಿಲ್ಲ. ಅದು ಎರಡು ಗಲಾಟೆ ಸಂದರ್ಭದಲ್ಲಿ ಅಶ್ವಿನಿ ಅವ್ರ ವಿಷಯದಲ್ಲಿ ಮಾತ್ರ ಅದು ಹಂಗಾಗಿದ್ವಿ, ಬೇರೆ ಯಾವತ್ತೂ ಹಂಗಾಗಿರ್ಲಿಲ್ಲ. ಸೊ ನಂಗೆ ಅದು ಹಂಗೆ ಅನ್ಸಲ್ಲ ಈ ಕಾರಣಕ್ಕಾಯ್ತು ಅಂತ.
ಹ್ಮ್ ಓಕೆ, ನೀವು ಮನೆ ಒಳಗಡೆ ಹೋಗ್ಬೇಕಾದ್ರೆ ಬಿಗ್ ಬಾಸ್ ಹೇಳಿರ್ತಾರೆ, ಫಸ್ಟ್ ನೀವು ಗೆಸ್ಟ್ ಆಗ್ತೀರಾ, ಆಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ತೀರಾ ಅಂತ. ಆದ್ರೆ ನೀವಿಬ್ರು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ರಿ ಅಂದ್ರೆ, ನಿನ್ನೆ ಸುದೀಪ್ ಅವರು ಹೇಳೋ ತನಕನೂ ಇಡೀ ಕರ್ನಾಟಕ ಜನತೆಗೂ ಗೊತ್ತಿರ್ಲಿಲ್ಲ ನೀವು ಅಲ್ಲಿ ಗೆಸ್ಟೇನೆ, ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ಲ, ಯಾರದೇ ಒಂದು ಸ್ಥಾನವನ್ನ ಕಸಿಯೋದಕ್ಕೆ ಹೋಗಿಲ್ಲ ಅಂತ.
ಹೌದು, ಬಂದಿರಲಿಲ್ಲ.
ಆಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ನೀವು ಎಂಟ್ರಿ ಕೊಟ್ಟಾಗಿದ್ದಾಗ ಕರ್ನಾಟಕ ಜನರು ಕೂಡ ಕೇಳಿದ್ರು, ಆಲ್ರೆಡಿ ಒಂದು ಸೀಸನ್ ಅಲ್ಲಿ ಟಾಪ್ 5 ತನಕ ಹೋಗಿರೋರು, ರನ್ನರ್ ಅಪ್ ಆಗಿರೋರ್ನ ತಂದು ಬಿಟ್ರೆ ಇವ್ರ ಜೊತೆ ಹೆಂಗೆ ಅವರಿಬ್ರು ಸರಿಸಮನಾಗಿ ಆಡ್ಲಿಕ್ಕೆ ಸಾಧ್ಯ, ಇದು ನ್ಯಾಯ ಅಲ್ಲ ಅನ್ನೋ ಮಾತುಗಳು ಸಹ ಕೇಳಿ ಬಂದಿತ್ತು.
ಹೌದು, ಆಡ್ತಾರೆ.
ಸೊ ಫಸ್ಟ್ ಆಫ್ ಆಲ್ ಇದನ್ನ ಹೇಗ್ ತಗೊಳಕ್ಕೆ ನೀವು ಒಪ್ಕೊಂಡ್ರಿ? ಈ ತರ ಮಾತುಗಳು ಬರುತ್ತೆ ಅಂತ ನಿಮ್ಗೆ ಗೊತ್ತಿತ್ತು, ಆದ್ರೂ ನಾನು ಯಾವುದೇ ಒಂದು ಸೆಕೆಂಡ್ ಥಿಂಕ್ ಮಾಡದೆ ಒಪ್ಕೊಂಡ್ರಿ ಅಂತ ಹೇಳಿದ್ರಿ.
ಹೌದು.
ಹೇಗೆ ಆ ಒಂದು ಸಮಯ ಹೇಗೆ?
ಅಂದರೆ ನಂಗೆ ಬಿಗ್ ಬಾಸ್ ಮೇಲೆ ಇದ್ದ ಸೆಂಟಿಮೆಂಟೇ ಅಂಥದ್ದು. ಸೊ ಬಿಗ್ ಬಾಸ್ ಮನೆ ಪಾಸಿಟಿವೇ ಕೊಟ್ಟರು ನೆಗೆಟಿವೇ ಕೊಟ್ಟರು ಅದನ್ನ ತುಂಬ ಚೆನ್ನಾಗಿ ತುಂಬ ಒಳ್ಳೆ ರೀತಿಲಿ ಅದನ್ನು ನಾನು ಪಡ್ಕೊಂಡು ಬರೋ ಇಚ್ಛೆನಲ್ಲಿ ಇರೋಳು. ಹಾಗಾಗಿ ನಂಗೆ ಅದರಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಅವ್ರು ಕಂಟೆಸ್ಟೆಂಟಾಗಿ ಕಳಿಸ್ತಿದ್ರ, ಗೆಸ್ಟಾಗಿ ಕಳಿಸ್ತಿದ್ರ, ಅದೇನೂ ಇರಲಿಲ್ಲ.
ಹ್ಮ್
ಆ ಮನೆ ಒಳಗಡೆ ಹೋಗೋದಕ್ಕೆ ನನಗೆ ಖುಷಿ ಇದೆ, ಯಾಕಂದ್ರೆ ಆ ಮನೆ ಅಷ್ಟು ಮೌಲ್ಯಯುತವಾಗಿರುವಂಥ ವೇದಿಕೆ. ಸೊ ಹಾಗಾಗಿ ನಾನು ಆ ಮನೆಗೆ ಹೋಗೋದಕ್ಕೆ ಸೆಕೆಂಡ್ ಥಾಟ್ ಇಲ್ಲದೇ ಒಪ್ಕೋತೀನಿ ನಾನು. ಸೊ ಮೊದಲಿಗೆ ನನಗೆ ಅಪ್ರೋಚ್ ಬಂದಾಗಲೇ ಹೇಳಿದ್ದೆ ಗೆಸ್ಟು ಅಂತ, ಬಟ್ ನಾನು ಅಂದ್ಕೊಂಡಿದ್ದೆ ಒಂದಿನ ಅಂದಾಗ ಎಕ್ಸ್ಟ್ರಾ ಇಡಬೇಕಾಗತ್ತೆ ಅಂತ ಹೇಳ್ತಾರೆ.
ಹ್ಮ್ ಓಕೆ
ಆವಾಗ ನಾನು ಒಂದು ವಾರ ಇರ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಡಿಸ್ಕಷನ್ ಮಾಡುವಾಗ ಇಲ್ಲ ಕಂಟಿನ್ಯೂ ಆಗಬೇಕು ಹಿಂಗೆ ಹಿಂಗಿರುತ್ತೆ ಅಂತಂದಾಗ ಓಕೆ ಫೈನ್, ಇದೊಂದು ಅವಕಾಶ, because ನನಗೂ ಪ್ರೂವ್ ಮಾಡ್ಕೊಳ್ಳೋಕೆ ಅವಕಾಶ.
ಓಕೆ ಹ್ಮ್
ಲಾಸ್ಟ್ ಸೀಸನಲ್ಲಿ ನಾನು ಏನೇನೆಲ್ಲ ಪೆಂಡಿಂಗ್ ಬಿಟ್ಟಿದ್ದೆ, ಏನೆಲ್ಲ ಮಾಡೋಕ್ಕಾಗಿರಲಿಲ್ಲ, ಅದೆಲ್ಲವನ್ನು ಮಾಡೋದಕ್ಕಿರುವಂಥ ಅವಕಾಶ ಅಂತಲೇ ನಾನು ತೊಗೊಂಡಿದ್ದೆ. ಸೊ ಹಾಗೆ ಆಡಿದೆ ಕೂಡ.
ಓಕೆ. ಹೌದು, ಅಂದ್ರೆ ಪೆಂಡಿಂಗ್ ಇಟ್ಕೊಂಡಿದ್ದಂದ್ರೆ ಟಾಸ್ಕ್ ವಿಚಾರ ಮಾತ್ರನಾ
ಅಲ್ಲಿ ಟಾಸ್ಕ್ ವಿಚಾರ ಕ್ಯಾಪ್ಟನ್ ಆಗಿರಲಿಲ್ಲ.
ಅಥವಾ ಜಗಳ ಏನಾದ್ರೂ ಪೆಂಡಿಂಗ್ ಇಟ್ಕೊಂಡಿದ್ರಾ?
ಸೊ ಜಗಳ ಯಾವುದು ಪೆಂಡಿಂಗ್ ಇರಲಿಲ್ಲ, because ಇಲ್ಲಿನ ಕಂಟೆಸ್ಟೆಂಟ್ಸ್ ಯಾರು ನಂಗೆ ಪರಿಚಯನೂ ಇರಲಿಲ್ಲ.
ಓಕೆ.
ಸೊ ಅದು ಯಾವುದು ನಂಗೆ ಕ್ಯಾರಿ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಂಗೆ ಟಾಸ್ಕ್ ಆಡೋಕ್ಕೆ ಬರ್ತಿರ್ಲಿಲ್ಲ ಅನ್ನೋದು ಒಂದೇ ನನ್ನ ಮೇಲೆ ಇದ್ದಿದ್ದ ಆರೋಪ. ಸೊ ಅದನ್ನು ಹೊಡೆದು ಹಾಕೊಳ್ಳೋಕ್ಕೆ ನಂಗೆ ಇದೊಂದು ಒಳ್ಳೆ ಅವಕಾಶ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಅದನ್ನು ಹಾಗೆ ಮಾಡಿದೆ ಕೂಡ, ಸಾಬೀತು ಮಾಡಿದೆ, ಕ್ಯಾಪ್ಟನ್ನು ಅದೇ. ಸೊ ಅದೆಲ್ಲ ಒಂದು ಕಡೆ ನಾನು ಲಾಸ್ಟ್ ಸೀಸನಲ್ಲಿ 14 ವಾರ ಒಂದು ಉತ್ತಮಕ್ಕೋಸ್ಕರ ಕಾಯಬೇಕಾಗಿತ್ತು.
ಹ್ಮ್ ಹ್ಮ್ ಫಸ್ಟ್ ವೀಕಲ್ಲೇ ಉತ್ತಮ ತಗೊಂಡ್ರಿ.
ಸೊ ಇವಾಗ ಫಸ್ಟ್ ವೀಕ್ ಹೋದ ತಕ್ಷಣವೇ ಉತ್ತಮ ತೊಗೊಂಡೆ. ಸೊ ಅದೆಲ್ಲವೂ ಕೂಡ ಅದೇ ನಿಮ್ಗೆ ಅನುಭವಗಳು ಎಲ್ಲಿ ಹೆಲ್ಪ್ ಆಗುತ್ತೆ ಅಂದರೆ ಇಂಥ ಸಂದರ್ಭಗಳಲ್ಲಿ ಹೆಲ್ಪ್ ಆಗುತ್ತೆ.
ಓಕೆ
ಆಡಬೇಕು, ನಮ್ಮ ಪಾಡಿಗೆ ನಾವು 100% ಎಫರ್ಟ್ ಕೊಟ್ಟು ಆಡಬೇಕು ಅನ್ನೋದು ಬಿಟ್ಟರೆ ಬೇರೆ ಯಾವುದು ನನ್ನ ತಲೆಯಲ್ಲಿ ಇರಲಿಲ್ಲ.
ಓಕೆ. ಅಲ್ಲಿ ತುಂಬಾ ಟ್ರಿಗರ್ ಪಾಯಿಂಟ್ಗಳಿತ್ತು ಚೈತ್ರ ಅವರಿಗೆ, ನಿಮ್ಮನ್ನ ತುಂಬಾನೇ ಟ್ರಿಗರ್ ಮಾಡಿದ್ರು.
ಹಾಗಾಗಿ ನಾನು ಅದನ್ನ ಇದು ಮಾಡಲ್ಲ. ಹಾಂ,
ಆದ್ರೆ ಸುದೀಪ್ ಅವರು ಒಂದು ಮಾತು ಹೇಳಿದ್ರು, ಕೊನೆಯವರೆಗೂ ಕೂಡ ನೀವು ಗೆಸ್ಟ್ ಅನ್ನೋ ಒಂದು ಸೀಕ್ರೆಟ್ ಅನ್ನ ಬಿಟ್ಕೊಡ್ಲೇ ಇಲ್ಲ ನೀವಿಬ್ರು, ಖಂಡಿತ ಯಾರಿಗೂ ಕೂಡ ಅದೊಂದು ಸಣ್ಣ ಸುಳಿವು ಕೂಡ ಸಿಗ್ಲಿಲ್ಲ.
ಬಿಟ್ಕೊಡ್ಲಿಲ್ಲ. ಹೌದು ಹೌದು.
ಹೇಗ್ ಆಡ್ಲಿಕ್ಕೆ ಸಾಧ್ಯ ಆಯ್ತು? ಯಾಕೆಂದ್ರೆ ಎಷ್ಟೋ ಅಲ್ಲಿದ್ದಂತಹ 12 ಜನದ ಜೊತೆನೂ ನೀವು ಕ್ಲೋಸ್ ಆಗಿರ್ಬೋದಾಗಿತ್ತು, ಒಂದು ಏನೋ ಅವರಿಂದ ಒಂದು ಇದನ್ನ ತಗೊಳ್ಬೋದು, ಉಪಯೋಗನ ತಗೊಳ್ಬೋದಾಗಿತ್ತು, ಒಳ್ಳೆಯವರಾಗಿ ನಟಿಸ್ಬೋದಾಗಿತ್ತು.
ಒಂದು ಗುಡ್ ಬುಕ್ಕಲ್ಲಿ ಇರ್ಬೋದಿತ್ತು. ಹೌದು.
ಇದೆಲ್ಲವನ್ನ ಬಿಟ್ಟು ಜೆನ್ಯೂನ್ ಆಗಿ ಆಟ ಆಡಿದ್ರಿ. ಹೇಗಿತ್ತು ನಿಮ್ಮ ಪ್ಲಾನ್ ಅಂತ ಇದ್ರ ಬಗ್ಗೆ?
ಅಂದರೆ ಇದಕ್ಕೆ ನಾನು ತೀರಾ ಇನ್ನೂ ಪ್ಲ್ಯಾನ್ ಏನೂ ಮಾಡಿರಲಿಲ್ಲ, because ನಂಗೆ ಹೇಳಿದ್ದೆ 2 ದಿನ ಮುಂಚೆ.
ಓಕೆ
ನಾನು ನೀವು ಕೇಳಿದ್ರೆ ನಂಗೆ 2 ದಿನ ಮುಂಚೆ ವಿಷ್ಣು ಸರ್ ಫೋನ್ ಮಾಡ್ತಾರೆ, ನಾನು ಲಗೇಜ್ ಪ್ಯಾಕ್ ಮಾಡ್ಕೊಂಡು ಅಲ್ಲಿಂದ ಗದಗ ಹೋಗಿ ಅಲ್ಲೊಂದು ಇವೆಂಟ್ ಮುಗಿಸ್ಕೊಂಡು ಅಲ್ಲಿಂದ ಡೈರೆಕ್ಟಾಗಿ ಬೆಂಗಳೂರಿಗೆ ಬಂದವಳು ನಾನು. ಸೊ ಹಾಗಾಗಿ ಯಾವ ಪ್ಲ್ಯಾನ್ಸ್ಗಳು ಇರಲಿಲ್ಲ.
ಓಕೆ
ತುಂಬ ಕ್ಲಿಯರ್ ಕಟ್ಟಾಗಿ ನಂದು ಯೋಚನೆ ಇದ್ದಿದ್ದು ಒಂದೇ, ಹೊರಗಡೆಯ ಬ್ಯಾಕ್ಲಾಗ್ಗಳನ್ನು ನಾನು ಒಳಗಡೆ ಕ್ಯಾರಿ ಮಾಡಬಾರ್ದು. ಸೊ ಒಳಗಡೆ ನನಗೇನಾದರೂ ಇನ್ಸಿಡೆಂಟ್ ಆದರೆ ಮಾತ್ರ ಅದಕ್ಕೆ ನಾನು ರಿಯಾಕ್ಟ್ ಮಾಡಬೇಕು ಹೊರತು ನನಗೆ ಸಂಬಂಧ ಇಲ್ಲದೆ ಇರೋದಕ್ಕೆ ನಾನು ತಲೆ ಹಾಕಬಾರ್ದು ಅನ್ನೋದಷ್ಟೇ ನನಗೆ ಕ್ಲಾರಿಟಿ ಇದ್ದಿದ್ದು. ಆ್ಯಂಡ್ ನಾನು ಕಂಟೆಸ್ಟೆಂಟು ಇದು ನಂದೇ ಸೀಸನ್ನು ಅನ್ನೋ ಲೆವೆಲ್ಗೆ ನಾನು ಆಡಬೇಕು, ಆ ಫೀಲೇ ಜನಕ್ಕೆ ಕೊಡಬೇಕು ಅನ್ನೋದಿದ್ದಿದೆ.
ಹ್ಮ್
ಅಲ್ಲಿದ್ದಿದ್ದೆ ಜನರಿಗೂ ನಾವು ಅದನ್ನು ನಂಬಿಸ್ಬೇಕಾಗಿತ್ತು. ಸೊ ಜನನೂ ಹೊರಗಡೆ ಹೋದ್ರು ಇವ್ರೇನು ಗೆಸ್ಟ್ಗಳಾಗಿ ಹೋಗಿದ್ದಾರೇನೋ, ಸೊ ಇವ್ರು ಹಾಗೆ ಕಂಫರ್ಟೇಬಲ್ ಆಗಿದ್ದಾರೆ, ಏನೂ ಆಟ ಆಡಲಿಲ್ಲ ಅನ್ನೋ ಥರ ಅನ್ನಿಸ್ಬಾರ್ದು. ಅಟ್ಲೀಸ್ಟ್ ನಾವು ಒಂದು ವಾರ ಇದ್ದರೂ 2 ವಾರ ಇದ್ದರೂ ಕೂಡ ಜನಕ್ಕೆ ಹೋಗಿ ಇಂಪ್ಯಾಕ್ಟ್ ಮಾಡಿದ್ರಪ್ಪ, ಗೇಮ್ ಚೇಂಜ್ ಮಾಡಿದ್ರಪ್ಪ ಅನ್ನೋ ಥರ ಅನ್ನಿಸ್ಬೇಕು ಅನ್ನೋದು ಒಂದೇ ಮೈಂಡ್ ಇದ್ದಿದ್ದು.
ಓಕೆ.
ಸೊ ಅದನ್ನು ಮಾತ್ರ ಮೈಂಡಲ್ಲಿ ಇಟ್ಕೊಂಡು ಆಡಿದ್ದು ನಾವು ಅಷ್ಟೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.